ನಾನ್ ಪೊಲೀಸ್ ಸಿನಿಮಾ ರಾಜ್ಯಾದ್ಯಂತ ಮೇ ಎರಡರಂದು ತೆರೆಗೆ ಕಾಣಲಿದೆ. ಪಾರ್ವತಿ ಫಿಲ್ಮ್ಸ್ ಬ್ಯಾನರ್ನಡಿ ನಾನ್ ಪೋಲಿ ಸಿನಿಮಾ ರಾಜ್ಯಾದ್ಯಂತ ಮೇ ಎರಡರಂದು ತೆರೆಗೆ ಕಾಣಲಿದೆ ಎಂದು ಸಿನಿಮಾದ ನಿರ್ದೇಶಕ ಹಾಗೂ ನಟ ಯಶವಂತ್ ಎಂ ವಿವರಿಸಿದ್ರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು,
ಅಂತ ನಾನ್ ಪೋಲಿ ಸಿನಿಮಾದ ನಿರ್ದೇಶಕ ಮತ್ತು ನಾಯಕ ನಟ. ಸೊ ಆ್ಯಸ್ ಯೂಶುವಲ್ ನಮ್ಮ ತಂದೆ ಹೇಳ್ದಂಗೆ, ಮೊದಲು ಫಸ್ಟು ನಾನು ಸಿನಿಮಾ ಮಾಡ್ತೀನಿ ಅಂತ ಅಂದಾಗ ನಾನು ಡೈರೆಕ್ಟ್ ಬಂದ್ಬಿಟ್ಟು ನಮ್ಮ ತಂದೆನ ಅಪ್ರೋಚ್ ಮಾಡಿಲ್ಲ. ಒಂದಷ್ಟು ಪ್ರೊಡ್ಯೂಸರ್ಸ್ಗೋಸ್ಕರ ಹುಡುಕಾಡಿದೆ. ಅದಕ್ಕೆ ಒಂದಷ್ಟು ಹುಡುಕಾಡೋ ಭರದಲ್ಲಿ ಕತೆ ಮೇಲೆ ತುಂಬ ನಿಗಾ ಇಟ್ಟು ಅದನ್ನು ಕಂಪ್ಲೀಟ್ ಅದ್ರ ವಿಚಾರಗಳನ್ನ ತಿಳ್ಕೊಂಡು ನಾನು ಸ್ಕ್ರೀನ್ ಪ್ಲೇ ಮಾಡಿ ನಾನು ಸ್ಟೋರಿ ಮಾಡಿದ್ದು. ಸೊ ಅದಾದಮೇಲೆ ನನ್ನ ಸ್ಟ್ರಗಲ್ ನೋಡಿ ನಮ್ಮ ತಂದೆನೇ ಏನು ಏನಾಗ್ತಿದೆ, ಮಾಡ್ತೀನಿ ಅಂತ ಹೊರಟಿದೆಯಲ್ಲ, ಯಾಕೆ ಇಷ್ಟು ಡಿಲೇ ಆಗ್ತಿದೆ, ಏನಾಗ್ತಿದೆ, ಪ್ರೊಡ್ಯೂಸರ್ ಸಿಗ್ತಿಲ್ವಾ, ಏನು ವಿಚಾರ ಅಂತೆಲ್ಲ ಕೇಳಿದಾಗ, ಇಲ್ಲ ಹುಡುಕ್ತಾ ಇದ್ದೀನಿ, ಪ್ರೊಡ್ಯೂಸರ್ ಸಿಗ್ತಾ ಇಲ್ಲ ಅಂತ ಅಂದಾಗ, ಸರಿ ಆಯಿತು, ಅದೇನಾಗುತ್ತೋ ಮಾಡು, ನಾನು ನಿಂತ್ಕೊಳ್ತೀನಿ ಅಂತ ನಮ್ಮ ತಂದೆ ನಿಂತ್ಕೊಂಡ್ರು. ಸೊ ಅಲ್ಲಿಂದ ಶುರುವಾಯಿತು ನಾನ್ ಪೋಲಿ.
ಈ ಸಂದರ್ಭದಲ್ಲಿ ನಿರ್ಮಾಪಕರಾದ ಮೂರ್ತಿ ಸಿ, ಕಲಾವಿದರಾದ ರಾಯಚೂರು ದೇವರಾಜ್, ಮೋಹನಗಿರಿ ಉಪಸ್ಥಿತರಿದ್ದರು. Santosh Medar, N K S T V four news, Hubballi.
ನಿಮಗೆ ಗೊತ್ತಿರಂಗೆ ಹೊಸಬ್ರಿಗೆ ಥಿಯೇಟರ್ಸು ತುಂಬ ಸಿಗೋದು ತುಂಬ ಕಷ್ಟ. ಬಟ್ ನಾವು ಅದಕ್ಕೆ ಫೈಟ್ ಮಾಡ್ತಾ ಇದೀವಿ. ಆದಷ್ಟು ಎಲ್ಲ ಥಿಯೇಟರ್ಸ್ಗಳಿಗೂ ನಾವು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೀವಿ ಸರ್.
ಈ ಉತ್ತರ ಕರ್ನಾಟಕ ಶೈಲಿ ಏನು ಸರ್ ಫಿಲ್ಮ್ ಇದು?
ಸರ್ ಇಲ್ಲ, ಉತ್ತರ ಕರ್ನಾಟಕ ಶೈಲಿ ಅಲ್ಲ ಸರ್, ಹಳ್ಳಿ ಭಾಗದ ಒಂದು ಸಣ್ಣ ವಿಚಾರ ಇದೆ ಸರ್.
ಅಷ್ಟೇ ಸಾಂಗ್.
ಎಲ್ಲೆಲ್ಲಿ ಚಿತ್ರೀಕರಣ ಮಾಡಿದಿರಿ?
ಸರ್ ಆಲ್ಮೋಸ್ಟು ಎಲ್ಲ ಬ್ಯಾಂಗ್ಳೂರಲ್ಲೇ ಶೂಟ್ ಮಾಡಿರೋದು. ಮೇಯ್ನ್ ಪೋರ್ಷನ್ಸ್ ಎಲ್ಲ ಬ್ಯಾಂಗ್ ಬ್ಯಾಂಗ್ಳೂರಲ್ಲೇ ಶೂಟ್ ಮಾಡಿರೋದು. ಸಾಂಗ್ಸ್ ಎಲ್ಲ ನಾವು ಇಲ್ಲೇ ಮಂಗಳೂರು ಈ ಕಡೆ, ಹೊನ್ನಾವರ, ಮುರುಡೇಶ್ವರ ಈ ಸ ಈ ಸರೌಂಡಿಂಗ್ಸ್ ಶೂಟ್ ಮಾಡಿದ್ದೀವಿ.
ಸರ್, ಇದು ಫಸ್ಟ್ ಫಿಲ್ಮಾ ನಿಮ್ದು? ಇನ್ನು ಬೇರೆ ಎಲ್ಲಾರ ಸೈಡ್ ಆ್ಯಕ್ಟಿಂಗು ಮತ್ತು ಶಾರ್ಟ್ ಫಿಲ್ಮ್ ಏನಾರ ಮಾಡಿ?
ಸರ್ ಶಾರ್ಟ್ ಫಿಲಿಮ್ಸ್ ಮಾಡ್ತಿದ್ದೆ, ಹೌದು, ಶಾರ್ಟ್ ಫಿಲಿಮ್ಸ್ ಮಾಡ್ತಿದ್ದೆ ಮುಂಚೆ. ಬಟ್ ಆದಮೇಲೆ ಇದಕ್ಕಿಂತ ಮುಂಚೆ ಒಂದು ಅಸ್ಥಿ ಅಂತ ಒಂದು ಸಿನಿಮಾ ಮಾಡಿದ್ದೀನಿ ಸರ್, ಮೇಯ್ನ್ ಲೀಡಾಗಿ ಮಾಡಿದ್ದೆ. ಬಟ್ ಇದು ನನ್ನ ಡೈರೆಕ್ಷನಲ್ಲಿ ಮತ್ತು ಡೈರೆಕ್ಷನಲ್ಲಿ ಫಸ್ಟ್ ಫಿಲಿಮ್.
ಈ ನಾನ್ ಪೋಲಿ ಅಂತ ಯಾಕೆ ಟೈಟಲ್ ತೊಗೋಬೇಕು ಅನಿಸ್ತು?
ಸರ್ ನಾನ್ ಪೋಲಿ ಅಂತ ಏನಕ್ಕೆ ಟೈಟಲ್ ತೊಗೊಂಡಿದ್ದೀವಿ ಅಂತಂದರೆ, ನಾನು ಆಗಲೇ ಹೇಳಿದೆ, ಇಲ್ಲಿ ಒಬ್ಬ ಹುಡುಗನಿಗೆ ತಾಯಿ ವ್ಯಾ ತಾಯಿ ಇದ್ದರೂ ತಾಯಿ ವ್ಯಾ ತಾಯಿ ವ್ಯಾಲ್ಯೂ ಏನು ಅಂತ ಗೊತ್ತಿರಲ್ವಲ್ಲ.
ಹ್ಞೂ
ಸೊ ಅವನ ಪೋಲಿತನ ಅಂದರೆ ಅವನ ಅವನ ಪೋಲಿ ವಿಚಾರಗಳನ್ನ ಇದು ಟೈಟಲ್ ಇಟ್ಟಿದ್ದೀವಿ ಸರ್.
ಹೌದು ರೀ, ಅವನಿಗೆ ಬಸವಂತ ಬೇಕಂದ್ರೆ ಅದು ಬಸವಂತ ಬಸವಂತ ಬಂದು ಜಯಂತಿ ಕಡೆ.
ಅಂದರೆ ಡಿ ಸ್ಟೋರಿ ಡಿಮ್ಯಾಂಡ್ ಮಾಡ್ತು ಸರ್, ಆ ಕತೆ ಆ ಟೈಟಲ್ಲು ಸ್ಟೋರಿ ಡಿಮ್ಯಾಂಡ್ ಮಾಡ್ತು ಸರ್.
ಹಾಂ.
ಮಾಧ್ಯಮ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು.
ಸೊ ನಾನ್ ಪೋಲಿ ಅಂತ ಹೇಳ್ಬಿಟ್ಟು ಒಂದು ಮೂವಿನ ನನ್ನ ಮಗ ಮಾಡ್ತಾನಂದಾಗ ನಾನು ಏನು ಸ್ಟೋರಿ ಇರ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ದಿವಸ ಅದ್ರ ಬಗ್ಗೆ ತಿಳ್ಕೊಂಡೆ ನಾನು ಬೇರೆಯವ್ರ ಕಡೆಯಿಂದ, ಅವ್ರ ಸ್ನೇಹಿತರ ಕಡೆಯಿಂದ, ಏನು ಎತ್ತ ಈ ಥರ ಒಂದು ಫಿಲಮ್ ಮಾಡ್ತಾಯಿದ್ದಾರಲ್ಲ, ಯಾ ಯಾವ ಸ್ಟೋರಿ ತೊಗೊತಾ ಇದ್ದೀರ ಅಂತ ಕೇಳಿದಾಗ ಸೊ ಅವರು ಕಾಲೇಜು ಮೂಮೆಂಟ್ಸಲ್ಲಿ ಏನು ಹುಡುಗರ ಲೈಫ್ನ ಏನು ಹಾಳಾಗ್ತದಲ್ಲ, ಈ ಹೆಣ್ಮಕ್ಳು ಸಹವಾಸ ಮಾಡಿ ಮತ್ತು ಈ ಹುಡುಗ ಕೆಟ್ಟ ಹುಡುಗರು ಸಹವಾಸಗಳು ಮಾಡಿ ಅವ್ರ ಲೈಫ್ನ ಏನು ಹಾಳಾಗ್ತದೆ ಕಾಲೇಜ್ ಮೂಮೆಂಟಲ್ಲಿ ಇವತ್ತು, ಆ ಒಂದು ಕ್ಲಿಪ್ಸ್ನ ತಗೊಂಡು ಒಂದು ಸ್ಟೋರಿನ ತಗೊಂಡು ಮಾಡ್ತಾ ಇರೋದು ನನ್ನ ಗಮನಕ್ಕೆ ಬಂತು. ಮತ್ತು ಇದರಲ್ಲಿ ಇಬ್ಬರು ಹೀರೋಗಳು, ಒಂದು ತಾಯಿ. ಅಂದರೆ ಒಂದು ತಾಯಿಗೆ ತಾಯಿ ಇರೋದಿಲ್ಲ, ಒಂದು ಹೀರೋಗೆ ತಾಯಿ ಇರೋದಿಲ್ಲ, ಇನ್ನೊಬ್ಬ ಹೀರೋಗೆ ತಾಯಿ ಇರ್ತಾರೆ. ಬಟ್ ಅವನು ತಾಯಿ ಪ್ರೀತಿ ಏನು ಅಂತ ಅವನಿಗೆ ಗೊತ್ತಿಲ್ಲ. ಬಟ್ ಇನ್ನೊಬ್ಬ ಹೀರೋ ಇರ್ತಾನಲ್ಲ, ಅವನಿಗೆ ತಾಯಿ ಪ್ರೀತಿ ಏನು ಅಂತ ಗೊತ್ತಿತ್ತು. ಸೊ ಇವನೇನು ಮಾಡ್ತಾನೆ, ಒಂದು ಹುಡುಗಿ ಸವತ ಸವಸ ಮಾಡಿ ಇವರಿಬ್ಬರು ಫ್ರೆಂಡ್ಶಿಪ್ನು ಕಟ್ಟಾಯ್ತದೆ, ಮತ್ತು ಅವನ ಲೈಫ್ನು ಹಾಳಾಗ್ತದೆ. ಮತ್ತು ಏನು ಇವತ್ತಿನ ಮೂ ಇವತ್ತಿನ ಕಾಲೇಜ್ಗಳಲ್ಲಿ ಏನು ಹುಡುಗರು ಹಾಳಾಗ್ತಿರೋದಕ್ಕೆ ಇದೊಂದು ಸ್ಟೋರಿನ ತಗೊಂಡು ನನ್ನ ಮಗ ಯಶವಂತು ಇವತ್ತು ಈ ಮೂವಿ ಮಾಡಿದ್ದಾರೆ.